ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಕೇರಳದ ವಯನಾಡಿನ ಪ್ರಕೃತಿಯ ಸೊಬಗು ನಮ್ಮೆಲ್ಲರ ಕಣ್ಮನ ಸೆಳೆಯುತ್ತಿತ್ತು. ವಯನಾಡಿನ ಮೆಪ್ಪಾಡಿಯಲ್ಲಿ ಮಂಗಳವಾರದ ನಸುಕಿನಲ್ಲಿ ಸಂಭವಿಸಿದ ಭೀಕರ ಗುಡ್ಡ ಕುಸಿತದಿಂದ ಇನ್ನೂರ ಎಂಬತ್ತೆರಡಕ್ಕೂ ಹೆಚ್ಚು ಮಂದಿ ಮರಣ ಹೊಂದಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ. ಈ ಭಾಗದ ಕೆಲವು ಗ್ರಾಮಗಳು ಈಗ ಹೇಳ ಹೆಸರಿಲ್ಲದಂತೆ ಅವಶೇಷಗಳಾಗಿವೆ. ಇಲ್ಲಿನ ಜನರ ಬದುಕು ಮತ್ತು ಕನಸು ಸಮಾಧಿಯಾಗಿದೆ ಮತ್ತು ಉಳಿದ ಮನೆಗಳ ಅವಶೇಷದ ಕೆಳಗೆ ಶವಗಳು ಸಿಲುಕಿವೆ. ಇಲ್ಲಿ ಇನ್ನು ಈಗ ಊರಿನ ಬದಲು ಕೆಸರಿನ ಬಯಲು ಮಾತ್ರ ಸ್ನೇಹಿತರೆ. ಕರ್ನಾಟಕದಿಂದ ಉದ್ಯೋಗ ಅರಸಿ ಹೋಗಿದ್ದ ಕೆಲವು ಕುಟುಂಬದ ಸದಸ್ಯರು ಮೃತಪಟ್ಟು ಕೆಲವರು ನಾಪತ್ತೆಯಾಗಿದ್ದಾರೆ. ಭೂಕುಸಿತದಲ್ಲಿ ಮೃತಪಟ್ಟ ಕನ್ನಡಿಗರ ಕುಟುಂಬಕ್ಕೆ ತಲಾ ಐದು ಲಕ್ಷ ಪರಿಹಾರ ನೀಡಲು ಸಿಎಂ ಸಿದ್ದರಾಮಯ್ಯ ಘೋಷಿಸಿದ್ದಾರೆ. ಮೂರು ದಿನದ ನಂತರವೂ ರಕ್ಷಣಾ ಕಾರ್ಯಾಚರಣೆ ಬಿರುಸಿನಿಂದ ಸಾಗುತ್ತಿದೆ. ರಕ್ಷಣೆಗೆ ಸೇನಾಪಡೆ, ನೌಕಾಪಡೆ, ಎನ್ಡಿಆರ್ಎಫ್ ತಂಡಗಳು ಕಾರ್ಯಾಚರಣೆಯಲ್ಲಿ ತೊಡಗಿವೆ.